ನಿರಂತರವಾಗಿ ಅಧಿಕಾರಿಗಳು ಮಂತ್ರಿಗಳು ಹೆಸರೇಳಿ, ಎಮ್ ಎಲ್ ಎಗಳ ಹೆಸರೇಳಿ ಹಣವನ್ನು ವಸೂಲಿ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇದು ನೂರಕ್ಕೆ ನೂರು ಪರ್ಸೆಂಟ್ ಸತ್ಯ, ಇದರಲ್ಲಿ ಏನು ವ್ಯತ್ಯಾಸನೇ ಇಲ್ಲ. ನಾವು ಅದನ್ನೇ ಹೇಳ್ತಾ ಇದ್ದೀರಿ. ಈಗಾಗಲೇ ಎರಡು ರೈಡ್ ಆದಾಗ ಸುಮಾರು ನೂರು ಕೋಟಿಗೂ ಹೆಚ್ಚು ಹಣವನ್ನು ಇನ್ಕಮ್ ಟ್ಯಾಕ್ಸ್ ಅವರು ಬೆಂಗಳೂರಲ್ಲೇ ಸೀಸ್ ಮಾಡಿದ್ದಾರೆ. ಅಂದರೆ ಈ ಕ ಈ ಸರ್ಕಾರ ಬಂದ ದಿನದಿಂದನೂ ಕೂಡ ಇವತ್ತು ಲೂಟಿ ಮಾಡೋಕ್ಕೆ ಲೂಟಿಕೋರರ ಸರ್ಕಾರ ಆಗಿ ಇದೆ. ಇಂಥ ಸರ್ಕಾರಕ್ಕೆ ಹಿಂದೆ ಕೆಂಪ ಕೆಂಪಣ್ಣ ಅವರು ಏನು ಹೇಳಿಕೆ ಕೊಟ್ಟಿದ್ರು, ಈಗ ಈ ಸರ್ಕಾರದ ಮೇಲೂ ಅದೇ ಹೇಳಿಕೆ ಕೊಟ್ಟಿದ್ದಾರೆ. ಅದರಿಂದ ಈ ಸರ್ಕಾರ ಕೂಡಲೇ ರಾಜೀನಾಮೆ ಕೊಡ್ಬೇಕು. ಯಾಕಂದ್ರೆ ಅದೇ ಕೆಂಪಣ್ಣ ಅವ್ರನ್ನ ಮುಂದೆ ಇಟ್ಕೊಂಡು ಫಾರ್ಟಿ ಪರ್ಸೆಂಟ್ ಅಂತ ಎಲ್ಲ ಕಡೆ ಬ್ಯಾನರ್ ಹಾಕಿದ್ರು.
ದೊಡ್ಡ ಕ್ಯಾಂಪೇನ್ ಮಾಡಿದ್ರು ಸರ್.
ಹಾಂ ಹಾಂ ಕ್ಯಾಂಪೇನ್ ಫಾರ್ಟಿ ಪರ್ಸೆಂಟ್ ಅಂತ ಹೇಳ್ಬಿಟ್ಟು ಎಲ್ಲ ಕಡೆ ಬೊಮ್ಮಾಯಿ ಅವರ ವಿರುದ್ಧ ಕ್ಯಾಂಪೇನ್ ಮಾಡಿದ್ರು. ಈಗ ಏನು ಹೇಳ್ತಾರೆ ಇವ್ರಿಗೆ? ಇದೇ Siddaramaiah ಈಗ ಫಾರ್ಟಿ ಪರ್ಸೆಂಟ್ ಅಂತ ಆಗಿದೆ. ಇವ್ರಿಗೆ ಮಾನ ಮರ್ಯಾದೆ ಇದ್ರೆ, ಗೌರವ ಇದ್ರೆ ರಾಜೀನಾಮೆ ಕೊಡಬೇಕು. ಯಾಕಂದ್ರೆ ಕೆಂಪಣ್ಣ ಹೇಳಿದಾಗ ನಮ್ಮ ಮೇಲೆ ಅಲಿಗೇಷನ್ ಮಾಡಿದ್ರಿ, ಅದೇ ಕೆಂಪಣ್ಣ ಅಲಿಗೇಷನ್ ಮಾಡ್ತಾ ಇದ್ದಾರೆ. ಈ ಸರ್ಕಾರ ಕೂಡಲೇ ಒಂದು ನಿಮಿಷನೂ ಕೂಡ ಅಧಿಕಾರದಲ್ಲಿರುವಂಥ ಯೋಗ್ಯತೆಯನ್ನ ಕಳ್ಕೊಂಡಿದ್ದಾರೆ. ಕೆಂಪಣ್ಣ ಏನು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಇಮಿಡಿಯೇಟ್ ಆಗಿ ಸರ್ಕಾರ ಈ ಈ ಇದ್ರ ಬಗ್ಗೆ ಸಿ ಬಿ ಐ ತನಿಖೆ ಕೊಡಬೇಕು ಅಂತ ಆಗ್ರಹನ ಮಾಡ್ತೀರಿ.
Siddaramaiah ಸಿದ್ದರ ಸರ್ Siddaramaiah ಪ್ರತಿಕ್ರಿಯೆ ಸರ್ ಸರ್ ಸಿದ್ದರ
ಮಾಡೇ ಮಾಡ್ತೀರಿ. ನಮ್ಮ ಮೇಲೆ ಹೋರಾಟ ಮಾಡೋದಲ್ಲ, ನಾವು ಕೂಡ ವಿಧಾನಸಭೆ ಒಳಗಡೆ ಹೊರಗಡೆ ಹೋರಾಟ ಮಾಡ್ತೇವೆ.
Siddaramaiah ಪ್ರತಿಕ್ರಿಯೆ ಕೊಡಿ ಸರ್.